ನಾಳೆ ಜಾಬ್ ಇಂಟರ್ವ್ಯೂ ಇದೆ. ಅಲಾರ್ಮ್ ಇಟ್ಬಿಡೋಣ ಯಾವುದಕ್ಕೂ. ಬೇಗ ಎದ್ದೇಳಬೇಕು, ಮಿಸ್ ಮಾಡಬಾರ್ದು ನಾಳೆ. ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ನಮ್ಮ ಆಲೋಚನೆಗಳು ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಕೆಲವು ಸರ್ತಿ ನಾವು ಮಾಡೋ ಕೆಲಸ ನಮ್ಮ ಮನಸ್ಸಿಗೆ ಸಮಾಧಾನ ತರಲ್ಲ. ಉದಾಹರಣೆಗೆ, ಡೋರ್ ಲಾಕ್ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಡೌಟ್ ಬರುತ್ತೆ, ನಾವು ಲಾಕ್ ಮಾಡಿದ್ವಾ ಅಂತ. ಇಷ್ಟೇ ಅಲ್ಲ, ಎಷ್ಟೇ ಕ್ಲೀನ್ ಮಾಡಿದ್ರೂ ಮತ್ತೆ ಎಲ್ಲೋ ಕ್ಲೀನ್ ಮಾಡಬೇಕು, ಇನ್ನೂ ಧೂಳಿದೆಯೇನೋ ಅನ್ನೋ ಭಾವನೆ. ಇನ್ನು ಕೆಲವರಿಗೆ ಇಟ್ಟಿದ್ದ ವಸ್ತು ಇಟ್ಟಾಗೇ ಇರಬೇಕು, ಅಥವಾ ಮಾಡೋ ಕೆಲಸವನ್ನು ಬಲದಿಂದಲೋ ಇಲ್ಲ ಎಡದಿಂದಲೋ ಮಾಡಿದ್ರೇ ಸಮಾಧಾನ. ಹೀಗೆ ಇನ್ನೂ ಹತ್ತು ಹಲವಾರು ಆಲೋಚನೆಗಳು ನಮ್ಮಲ್ಲಿ ಹುಟ್ಟುತ್ತಾನೆ ಇರುತ್ತೆ. ಇಂಥ ಆಲೋಚನೆಗಳು ಒಂದೆರಡು ಸರ್ತಿ ಬಂದರೆ ತೊಂದರೆ ಇಲ್ಲ, ಆದರೆ ಅದೇ ಜಾಸ್ತಿಯಾಗಿ ನಿಮ್ಮನ್ನು ಸಂಪೂರ್ಣವಾಗಿ ಆವರಿಸಿದ್ರೆ <laughs> Good morning. I am here. Your O C D. Meena, ನೀನ್ ಯಾಕೆ ಬಂದಿದ್ಯಾ ಇವತ್ತಿಲ್ಲಿ? ನಾನೇ ಯಾಕೆ ಬರ್ಬಾರ್ದಾ ಬರ್ಬಾರ್ದಾ? ಬಿಟ್ಬಿಡು ನನ್ನ, ನಂಗಿವತ್ತು ಇಂಟರ್ವ್ಯೂ ಇದೆ. ಆರ್ ಸಿ ಬಿ ಟೀಮ್ಗೆ ಹಿಡ್ಕೊಂಡಿರೋ ಬ್ಯಾಡ್ ಲಕ್ಕು ಒಂದಿನ ಅವ್ರನ್ನ ಬಿಟ್ಟು ಹೋಗ್ಬೋದು, ಆಮೇಲೆ ಅವ್ರ ಕಪ್ಪು ಗೆಲ್ಬೋದು. ಆದರೆ ನಿನ್ನ ಅಷ್ಟೀಸಿಯಾಗಿ ಬಿಟ್ಬಿಡಕ್ಕಾಗಲ್ಲ bro, because we are same. ನಂಗೆ ಅದಕ್ಕೆಲ್ಲ ಟೈಮ್ ಇಲ್ಲ, ನಂಗೆ ಇಂಟರ್ವ್ಯೂ ಇದೆ, ನಾನು ಹೊರಡಬೇಕು. ಹೇ, ಏನು ಮಾಡ್ತಿದ್ಯಾ ನೀನು? ಫಸ್ಟು ಬಲ್ಗಾಲ್ ಕೆಳಗಿಡು, ನಾನು ಹೇಳ್ದಂಗೆ ಕೇಳು ನೀನು, ಗೊತ್ತಾಯ್ತಾ? ಇವತ್ತು ನಿನ್ನ ಮಾತು ನಾನು ಕೇಳಲ್ಲ. ಅದು ಈಗ ಬಂದೆ ದಾರಿಗೆ. ಮತ್ತೆ ಹೇಳ್ತಾ ಇದ್ದೀನಿ ಚಿನ್ನ, ನನ್ನ ಬಿಟ್ಬಿಡು please. O C D, O C D, O C D, O C D. You don't like it, you avoid. But O C D likes you. You can't avoid. <laughs> ಹಾಳಾಗ್ ಹೋಗು.
ನಾನು ಹೊರಡ್ತೀನಿ. ಸರಿಯಾಗಿ ಕ್ಲೀನ್ ಮಾಡು, ಕ್ಲೀನಾಗಿ ಗುಡ್ಸು. ಇವಾಗ ಕರೆಕ್ಟ್ ಇದೆ. ಸಂತೋಷ ಆಯ್ತಾ? ಸಮಾಧಾನ ಆಯ್ತಾ? ಇದೇ ಸಮಾಧಾನ, ಇದೇ ಸಂತೋಷ. <laughs> ಹೇ ಇಡಿಯಟ್, ಯಾವ ಕಡೆಯಿಂದ ತಿಂತಿದ್ಯಾ ನೀನು? ನೀನು ಯಾವಾಗಲೂ ಬಲಗಡೆಯಿಂದ ತಿನ್ಬೇಕು ತಾನೆ? ಇಲ್ಲ ಅಂದರೆ ನಿಂಗೇನಾದರೂ ಆಗ್ಬಿಡುತ್ತೆ ಅಂತ ನೆನಪಿದೆ ತಾನೇ? <laughs> ಲವ್, ಸುಮ್ಮನೆ ಬಿಟ್ಬಿಡೋ ನನ್ನ. <laughs> ನಾನು ನಿನ್ನನ್ನು ಹಿಡ್ಕೊಂಡಿದ್ರೆ ತಾನೇ ಬಿಟ್ಬಿಡೋದು, ಆದರೆ ನೀನೇ ನನ್ನನ್ನು ನಿನ್ನಲ್ಲಿ ಇಟ್ಕೊಂಡಿರೋದು. ಚಿನ್ನ, ನೀನ್ ಡ್ರೆಸ್ ನೋಡ್ಕೊ. ಇಸ್ತ್ರಿ ಇಲ್ಲ ಅಲ್ಲ, ಈ ಥರ ಇಂಟರ್ವ್ಯೂ ಹೋಗ್ತೀಯಾ? ಯಾಕೋ ನಾನು ಈ ಥರ ಪದೇ ಪದೇ ಕಾಡ್ತೀಯಾ? ನಾನು ನೆಮ್ಮದಿಯಿಂದ ಇರೋದು ನಿಂಗೆ ಇಷ್ಟ ಇಲ್ವಾ? ಹೇಳೋ, ಯಾಕೋ? ನೀನೇ ನಾನು, ನಾನೇ ನೀನು. ನಾನು ಬರೀ ನಿನ್ ಥಾಟ್ಸ್ ಅಷ್ಟೇ. But if you can handle yourself, ಹಾಗೆ ಹೋಗು, ನಾನು ನಿನಗೆ ಡಿಸ್ಟರ್ಬ್ ಮಾಡಲ್ಲ. Good bye.
ನಿಮ್ಮನ್ನು ಸಂಪೂರ್ಣವಾಗಿ ಆವರಿಸಿದ್ರೆ.